ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿಯವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 22ನೆಯ ಮಂತ್ರವನ್ನು ಗಮನಿಸೋಣ. ಮಂತ್ರದ ಋಷಿ ಈ ಸಂಬರ್ಹಿ ಎಂಬ ಈ ಮಂತ್ರದ ಋಷಿ ವಾಮದೇವ, ಇಂದ್ರ ದೇವತೆ, ವಿರಾಟ್ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಅಗ್ನಿಯಲ್ಲಿ ಹೋಮ ಮಾಡಿದ ದ್ರವ್ಯವು ಅಂತರಿಕ್ಷವನ್ನು ಸೇರಿ ಯಾವುದರ ಜೊತೆ ಇರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
संवर्षन्तागुहविषा घृतेन समादित्यैर्वसुभिः संवर्धिः समिन्द्रो विश्वदेवेभिरङ्ताम् दिव्यम् नभो गच्छतु यत्स्वाहा।
ಈ ಮಂತ್ರದ ಪದಶಃ ಅರ್ಥವು ಹೀಗಿರುವುದು. ಸಂ ಇದು ಅಂಕ್ತಾಂ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಇದು ಏಕೀಭಾವ ಎಂಬ ಅರ್ಥವನ್ನು ತಿಳಿಸುತ್ತದೆ. ಬರ್ಹಿಹಿ ಎಲ್ಲ ಪದಾರ್ಥಗಳು ವೃದ್ಧಿ ಹೊಂದುವ ಸ್ಥಾನವಾದ ಅಂತರಿಕ್ಷಕ್ಕೆ ಅಂಕ್ತಾಂ ಒಂದಾಗುವಂತೆ ಸಂಯೋಜನೆ ಮಾಡಬೇಕು. ಹವಿಷ ಹೋಮ ಮಾಡಲು ಯೋಗ್ಯವಾದ ಶುದ್ಧವೂ ಸಂಸ್ಕೃತವೂ ಆದ ಹವಿಸ್ಸಾದ ಘೃತೇನ ಸುಗಂಧಿ ಮೊದಲಾದ ಗುಣಗಳಿಂದ ಕೂಡಿದ ಆಜ್ಯದೊಡನೆ ಸಂ ಸಂಯೋಗ ಹೊಂದಿ ಆದಿತ್ಯೈಹಿ 12 ಮಾಸಗಳೊಡನೆ ವಸುಭಿಹಿ ಅಗ್ನಿ ಮೊದಲಾದ 8 ಪದಾರ್ಥಗಳೊಡನೆ ಸಂ ಸಂಯೋಗ ಹೊಂದಿ ಮರುದ್ಭಿಹಿ ವಾಯು ವಿಶೇಷಗಳೊಡನೆ ಸಂ ಒಟ್ಟುಗೂಡಿ ಇಂದ್ರಃ ಸೂರ್ಯಲೋಕವು ವಿಶ್ವದೇವೇಭಿಹಿ ತನ್ನ ರಶ್ಮಿಗಳಿಂದ ಅಂಕ್ತಾಂ ಯಜ್ಞದಲ್ಲಿ ಹೋಮ ಮಾಡಿದ ದ್ರವ್ಯವನ್ನು ಚೆನ್ನಾಗಿ ಸಂಯೋಜಿಸಲಿ. ದಿವ್ಯಂ ಸೂರ್ಯಪ್ರಕಾಶದಲ್ಲಿರುವ ನಭಃ ಜಲವನ್ನು ಗಚ್ಚತು ಅದು ಹೋಗಿ ಸೇರುತ್ತದೆ. ಯತ್ ಆಗ ಸ್ವಾಹ ಶುಭಕರವಾದ ಹವಿಸ್ಸನ್ನು ಹೋಮ ಮಾಡುವ ಕ್ರಿಯೆಯು ಇದು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಯಜ್ಞದಲ್ಲಿ ಚೆನ್ನಾಗಿ ಶೋಧಿಸಲ್ಪಟ್ಟ ಹವಿಸ್ಸು ಅಗ್ನಿಯಲ್ಲಿ ಹೋಮ ಮಾಡಲ್ಪಡುತ್ತದೆ. ಇದು ಅಂತರಿಕ್ಷದಲ್ಲಿ ವಾಯು, ಜಲ ಮತ್ತು ಸೂರ್ಯ ಕಿರಣಗಳೊಡನೆ ಸೇರಿಕೊಂಡು ಎಲ್ಲ ಕಡೆಯೂ ಹರಡಿ ಆಕಾಶದಲ್ಲಿರುವ ಎಲ್ಲ ಪದಾರ್ಥಗಳನ್ನು ದಿವ್ಯ ಗುಣವುಳ್ಳವುಗಳನ್ನಾಗಿ ಮಾಡಿ ಪ್ರಜೆಗಳಿಗೆ ನಿರಂತರವಾಗಿ ಸುಖವನ್ನು ನೀಡುತ್ತದೆ. ಆದುದರಿಂದ ಎಲ್ಲ ಮನುಷ್ಯರು ಉತ್ತಮ ಸಾಮಗ್ರಿ ಮತ್ತು ಶ್ರೇಷ್ಠ ಸಾಧನಗಳಿಂದ ಮೂರು ವಿಧವಾದ ಯಜ್ಞವನ್ನು ನಿತ್ಯವೂ ಅನುಷ್ಠಾನ ಮಾಡಬೇಕು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.